ಹದಿನಾರನೇ ತಾರೀಕು ನಾವು ಪ್ರತಿಭಟನೆ ಮಾಡಿದ್ದು ಹನ್ನೊಂದು ಡಿಮ್ಯಾಂಡ್ಸ್, ಹನ್ನೊಂದು ಇಶ್ಯೂಸ್ ಇಟ್ಕೊಂಡು ಮಾಡಿದ್ವಿ. ಅದೇ ಹನ್ನೊಂದು ಇಶ್ಯೂಸ್ ಇಟ್ಕೊಂಡು ನಾಳೆ ಬೆಳಗ್ಗೆ ಮತ್ತೆ ನಾವು ಪ್ರತಿಭಟನೆಗೆ ಅವಕಾಶ ಪರ್ಮಿಷನ್ ತಗೊಂಡಿದೀವಿ. ದಯವಿಟ್ಟು ನಮ್ಮ ಜೊತೆ ಕೈ ಜೋಡಿಸಿ. ಅಂದ್ರೆ ಕೆ ಎಸ್ ಇರ್ಬೋದು, ಪಿ ಡಿ ಒ ಮತ್ತೆ ಸಿ ಟಿ ಎ ರಿಸಲ್ಟ್ಸ್ ಬಿಟ್ಟಿಲ್ಲ, ಅಕೌಂಟ್ ಅಸಿಸ್ಟೆಂಟ್ಸ್ ರಿಸಲ್ಟ್ಸ್ ಬಂದಿಲ್ಲ, ಕೋಆಪರೇಟಿವ್ ಇನ್ಸ್ಪೆಕ್ಟರ್ ರಿಸಲ್ಟ್ ಬಂದಿಲ್ಲ, ಜೆ ಟಿ ಒ ರಿಸಲ್ಟ್ಸ್ ಬಂದಿಲ್ಲ. ಕೆ ಪಿ ಎಸ್ ಸಿಲಿ ಆ ಒಂದು K P S C examination control ಅವರು ಜ್ಞಾನೇಂದ್ರ ಕುಮಾರ್ನ ಅವನ್ನ ಸಸ್ಪೆಂಡ್ ಮಾಡಿಲ್ಲ. ಇದನ್ನೆಲ್ಲ ಒಂದು ಒಂದು ಕೆ ಪಿ ಎಸ್ ಸಿ ಒಂದು ಸುಧಾರಣೆ ಆಗಬೇಕು. ಈ ಒಂದು ವಿಚಾರವಾಗಿ ಮತ್ತೆ ನಾಳೆ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲರೂ ನಮ್ಮ ಕಡೆ ನಮ್ ಜ- ಕೈ ಜೋಡಿಸಿ. Because ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಒಂದು ಕೆ ಎಸ್ ವಿಚಾರವಾಗಿ ನಾವು ಯಾವುದೇ ರೀತಿ ಕೋರ್ಟಿಗೆ ಹೋಗ್ತಾ ಇಲ್ಲ. ಸಂಘಟನೆ ನಮ್ಮ ಸಂಘಟನೆಯಿಂದ ಕೋರ್ಟಿಗೆ ಹೋಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, because ಈ ಒಂದು ಕೋರ್ಟಿಗೆ ಹೋದ್ರೆ ತುಂಬಾ ಡಿಲೇ ಆಗುತ್ತೆ ಪ್ರೋಸೆಸ್ ಒಂದು. ಎರಡನೇದು, ಈ ಹಿಂದೆ ನಮಗೆ ಗೊತ್ತಿರ್ಬೇಕು, K P T C line man ಕೂಡ ನಾವು ಕೋರ್ಟಿಗೆ ಹೋಗಿದ್ವಿ. ಅದರಲ್ಲಿ ತುಂಬಾ ಡಿಲೇ ಆಗ್ತಾ ಹೋತು. ಸ್ಟೂಡೆಂಟ್ಸ್ ಎಲ್ಲ ತುಂಬಾ ಸತಿ ಫೋನ್ ಮಾಡಿ, ಮತ್ತೆ ಲಾಯರ್ಸ್ಗೆಲ್ಲ, ಅಡ್ವೊಕೇಟ್ಸ್ಗೆಲ್ಲ ಫೋನ್ ಮಾಡಿ ಈ ತರ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಒಂದು ಸ್- ದುಡ್ಡಿನ ವಿಚಾರದಲ್ಲೂ ತುಂಬಾ ಆ, ಬೇರೆ ತರ ತಿಳ್ಕೊಂಡ್ರು ಸ್ಟೂಡೆಂಟ್ಸು. ಅಲ್ಲಿ K P T C line man ಹುಡುಗರು ಹಾಕಿರೋದೇ ಒಂದು ಏಳು ಸಾವಿರ ದುಡ್ಡು ಹಾಕಿದ್ದಾರೆ. ಆದ್ರೆ ಎಷ್ಟೋ ದುಡ್ಡು ಕಲೆಕ್ಟ್ ಆಗಿದೆ, ಇನ್ನೂ ಏನು ಜಸ್ಟಿಸ್ ಸಿಗ್ತ. ನಮ್ಮ ಪ್ರಯತ್ನ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದೀವಿ, ಪ್ರಯತ್ನ ಪಡ್ತಾ ಇದೀವಿ. ಆದ್ರೆ ನೀವು ಆ, ಬೇರೆ ರೀತಿ ಯೋಚನೆ ಮಾಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ದಯವಿಟ್ಟು ಈ ಒಂದು ಕೇಸ್ ವಿಚಾರದಲ್ಲಿ ಯಾರಾದ್ರೂ ನೀವು ಕೋರ್ಟಿಗೆ ಹೋಗ್ಲೇಬೇಕಂದ್ರೆ ಒಂದು ಐದರಿಂದ ಹತ್ತು ಜನ ಯಾರಾದ್ರೂ ಬನ್ನಿ. ದಯವಿಟ್ಟು ನಾನು ಸೀನಿಯರ್ ಅಡ್ವೊಕೇಟ್ಸ್ಗೆ ನಮ್ಮ ಕಡೆಯಿಂದ ಎಷ್ಟಾಗುತ್ತಾ ನಮ್ಮ ಕಡೆಯಿಂದ ಅಷ್ಟು ಹೆಲ್ಪ್ ಮಾಡಿಸ್ತೀವಿ. ಮತ್ತೆ ಒಳ್ಳೆ ಅಡ್ವೊಕೇಟ್ಸ್ನ ಇಟ್ಟು ನೀವು ಕೋರ್ಟ್ಗೆ ಹೋಗ್ಬೋದು. ಕೋರ್ಟ್ಗೆ ಹೋಗ್ಬೇಕಂದ್ರೆ ಒಂದೆರಡಲ್ಲ, ಸುಮಾರು ಐದಾರು ಗ್ರೌಂಡ್ಸ್ ಇದೆ. ಒಂದು ಆ, ಒಂದು ಕ್ವಶನ್ ಪೇಪರ್ ಮೇಲೆ ಹೋಗ್ಬೋದು. ಎರಡು ಅಬ್ಜೆಕ್ಷನ್ ಕೊಟ್ಟು ಆದ್ಮೇಲೆ ಮತ್ತೆ ರಿವೈಸ್ಡ್ ಕೀ ಆನ್ಸರ್ ಬಂದ್ಮೇಲೆ ಹೋಗ್ಬೋದು. ಮತ್ತೆ ಅಲ್ಲಿ ರಿಜಿಸ್ಟರ್ ನಂಬರ್ ಚೇಂಜ್ ಆಗಿತ್ತು. ಮತ್ತೆ one and half an hour delay ಆಗಿತ್ತು ಪ್ರೋಸೆಸ್. ಅಂದ್ರೆ ಕ್ವಶನ್ ಪೇಪರ್ ಕೊಡೋದ್ರಲ್ಲಿ one and half an hour, ten ten o'clock ಕೊಡೋ ಕ್ವಶನ್ ಪೇಪರ್ ಲೆವೆನ್ ತರ್ಟಿ ಕೊಟ್ಟಿದ್ದಾರೆ. ಆ ಲೆವೆನ್ ತರ್ಟಿಯಿಂದ ಒನ್ ತರ್ಟಿಗೆ ಎಕ್ಸಾಮ್ ಬರ್ಸಿ ಮತ್ತೆ ಟೂ ಓ ಕ್ಲಾಕ್ ಮತ್ತೆ ಸೆಕೆಂಡ್ ಪೇಪರ್ ಬರ್ಸಿದ್ದಾರೆ. ಅವರಿಗೆ ತುಂಬಾ ಸ್ಟ್ರೆಸ್ ಆಗಿದೆ. ಅದಾದ್ಮೇಲೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ವರ್ಷನ್ ಕೋಡು ಮಿಸ್ಟೇಕ್ ಆಗಿದೆ, ಅಂದ್ರೆ ಚೇಂಜ್ ಆಗಿದೆ ವರ್ಷನ್ ಕೋಡು. ಅದಾದ್ಮೇಲೆ ಇನ್ನೊಂದು ಕ- ರಾಮನಗರದಲ್ಲಿ ಸುಮಾರು ಒಂದು ಇಪ್ಪತ್ತು ಜನ ಸ್ಟೂಡೆಂಟ್ಸು, ಆ ಪಿನ್ ಕೋಡ್ ಇರುತ್ತಲ್ಲ, ಪಿನ್ ಕೋಡೇ ಇರಲಿಲ್ಲ. ಅವ್ರ ಅಡ್ರೆಸ್ ಒಂದು ಟೈಪ್ ಮಾಡಿದ್ರೆ ಇನ್ನೊಂದ್ ಕಡೆ ಹೋಗಿದೆ. ಸುಮಾರು ಒಂದು ಟ್ವೆಂಟಿ ಮಿನಿಟ್ಸ್ ಲೇಟಾಗಿ ಬಂದಿದ್ದಾರೆ ಎಕ್ಸಾಮ್ಸ್ಗೆ. ಅವ್ರು ಯಾರು ಎಕ್ಸಾಮೇ ಬರ್ದಿಲ್ಲ. ಅವ್ರಷ್ಟು ಜನ ನನಗೆ ಗೊತ್ತಿರೋರೇ ಇದ್ದಾರೆ ಪಾಪ. ಅವರಿಗೆಲ್ಲ, ಅವರೆಲ್ಲ ತುಂಬಾ ಬಡವರು ಇರೋದ್ರಿಂದ ಕೋರ್ಟ್ ವಿಚಾರ ಹೋಗಕ್ಕಾಗ್ತಾ ಇಲ್ಲ. ದಯವಿಟ್ಟು ಯಾರಾದ್ರೂ ಇನಿಷಿಯೇಟಿವ್ ತಗೊಂಡು ಒಂದು ಹತ್ತು ಜನ ಬಂದ್ರೆ, ಯಾಕೆಂದ್ರೆ ನೀವೇ ಕಲೆಕ್ಟ್ ಮಾಡ್ಕೊಂಡು ಅಮೌಂಟ್ ಎಲ್ಲ ಬೇಕಾದ್ರೆ ನಾನು ಎಷ್ಟು ಹೆಲ್ಪ್ ಆಗುತ್ತೆ ಅಷ್ಟು ಮಾಡ್ತೀನಿ. ಅದಕ್ಕೋಸ್ಕರ ದಯವಿಟ್ಟು ನೀವು ಯಾರಾದ್ರೂ ಇನಿಷಿಯೇಟಿವ್ ತಗೊಳ್ಳಿ. ಕೆ ಎಸ್ ಆಸ್ಪಿರೆಂಟ್ಸ್ ತುಂಬಾ ಸೀರಿಯಸ್ ಇದ್ದು ನೀವು ಕೋರ್ಟ್ಗೆ ಹೋಗೋದಾದ್ರೆ ಹೋಗಿ, ಇಲ್ಲಾಂದ್ರೆ ನಮ್ಮ ಜೊತೆ ಕಂಟಿನ್ಯೂಸ್ ಆಗ ಹೋರಾಟದ ಮುಖಾಂತರ ಏನಾದ್ರೂ ಇದಕ್ಕೆ ಒಂದು ಬೇಗ ಒಂದು ನ್ಯಾಯ ಕೊಡಿಸೋದ್ರ ಮುಖಾಂತರ ನಾವು ಮಾಡೋಣ. ಅದಕ್ಕೋಸ್ಕರ ನಾಳೆ ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.